ನಮಸ್ಕಾರ ಸ್ನೇಹಿತರೆ, ನಾನು ವೈದ್ಯ ಪ್ರವೀಣ್ ಪಾಟೀಲ್. ಇವತ್ತಿನ ದಿವಸ dengue ಜ್ವರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. dengue ಜ್ವರ ಅಂದ್ರೇನು, ಅದರ ಲಕ್ಷಣಗಳೇನು, ಅದರ ವ್ಯತಿರೇಕ ಪರಿಣಾಮಗಳೇನು, ಅವು ಯಾವುವು, ಇದರಲ್ಲಿ ಯು ಪ್ರಯೋಗಿಸುವಂತಹ ಔಷಧಿಗಳು ಯಾವುವು. ಸೊಳ್ಳೆಯಿಂದ ಬರುವಂತಹ ಸೆಲ್ಫ್ ಲಿಮಿಟಿಂಗ್ ಅಕ್ಯೂಟ್ ಡಿಸೀಸ್ ಆಗಿದೆ. ಸೊಳ್ಳೆಯಿಂದ ಬರುವಂತಹ ಸೆಲ್ಫ್ ಲಿಮಿಟಿಂಗ್ ಅಂದರೆ ತನ್ನಷ್ಟಕ್ಕೆ ತಾನಾಗಿಯೇ ಇದು ನಿಯಂತ್ರಣಕ್ಕೆ ಬರಬೇಕೇ ಹೊರತು ಇದಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ ಅಂತ ಅರ್ಥ. ಯಾವುದರ ಅರ್ಥ? Self limiting. ರೋಗಿಗೆ ಸಪೋರ್ಟಿಂಗ್ treatment ಅಂದರೆ ಆಧಾರವಾಗುವಂತಹ ಚಿಕಿತ್ಸೆಯನ್ನೇ ಕೊಡಬಹುದು ಹೊರತು ರೋಗವನ್ನು ಕಡಿಮೆ ಮಾಡುವಂತಹ ಚಿಕಿತ್ಸೆ ಇಲ್ಲ. ಸಾಮಾನ್ಯವಾಗಿ ಐದರಿಂದ ಏಳು ದಿನಗಳಲ್ಲಿ ಜ್ವರ ಕಡಿಮೆಯಾಗುತ್ತದೆ. ಆದುದರಿಂದ ಇದನ್ನು ಸೆಲ್ಫ್ ಲಿಮಿಟಿಂಗ್ ಅಂತ ಕರೀತಾರೆ. ಅಕ್ಯೂಟ್ ಡಿಸೀಸ್ ಆಗಿದೆ ಅಂದರೆ ರೋಗಿಯು ದೀರ್ಘಾವಧಿಯವರೆಗೆ ರೋಗದಿಂದ ಬಳಲದೆ ಒಂದು ಮೂರರಿಂದ ಹತ್ತು ದಿನಗಳ ಇತಿಹಾಸ ಅಥವಾ ಬಳಲುವಿಕೆ ಮಾತ್ರ ಇರುತ್ತದೆ. ಆದುದರಿಂದ ಇದಕ್ಕೆ ಅಕ್ಯೂಟ್ ಡಿಸೀಸ್ ಅಂತ ಕರೀತಾರೆ. ಇದು ಸೊಳ್ಳೆಯಿಂದ ಬರುವಂತಹ ಸೆಲ್ಫ್ ಲಿಮಿಟಿಂಗ್ ಅಕ್ಯೂಟ್ ಡಿಸೀಸ್ ಆಗಿದೆ. ಇದರಲ್ಲಿ ಜ್ವರ, ತಲೆನೋವು, ಮಾಂಸ ಸಂಧಿಗಳಲ್ಲಿ ತೀವ್ರವಾದ ನೋವು, ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆ ಆಗುವುದು, ಬೊಬ್ಬೆ ಆಗುವುದು ಮತ್ತು ವಾಂತಿ ಇದರ ಸಾಮಾನ್ಯ ಲಕ್ಷಣ. ಮಾಂಸ ಸಂಧಿಗಳಲ್ಲಿ ನೋವು ಕೆಲವು ಸಾರಿ ಇದು ಅತ್ಯಂತ ತೀವ್ರ ರೀತಿಯಲ್ಲಿ ಇರುತ್ತದೆ. ಇದು ಅರ್ಬೋ ವೈರಸ್ ಅಂತ ಕರೆಯಲ್ಪಡುವ ವೈರಸ್ನಿಂದ ಬರುತ್ತದೆ. ಈ ವೈರಸ್ಸನ್ನು ಸೋಂಕಿತ ವ್ಯಕ್ತಿಯಿಂದ ಅಸೋಂಕಿತ ವ್ಯಕ್ತಿಗೆ ತಗೊಂಡು ಹರಡುವ ಕಾರ್ಯ ಏಡಸ್ ಅನ್ನುವ ವಂಶದ ಸೊಳ್ಳೆಗಳಿಂದ ಇದನ್ನು ವಿಶಿಷ್ಟವಾಗಿ ಏಡಸ್ ಎಜಿಪ್ಟಿ ಅನ್ನೋ ಸೊಳ್ಳೆಯಿಂದ ಇದು ಬರುತ್ತೆ. ಏಡಸ್ ವಂಶದ ಇತರ ಸೊಳ್ಳೆಗಳಿಂದಲೂ ಇದು ಬರಬಹುದು. ಇದು ಅರ್ಬೋ ವೈರಸ್ ಎನ್ ಎಂಬ ಕರೆಯಲ್ಪಡುವ ವೈರಸ್ನ ಸೋಂಕು ಆಗಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತಮಿಳುನಾಡಿನ ವೆಲ್ಲೂರು ಜಿಲ್ಲೆಯಲ್ಲಿ ಈ dengue ಜ್ವರ ಕಾಣಿಸಿಕೊಂಡಿತ್ತು. ಭಾರತದಲ್ಲಿ ಡೆಂಗುವಿನ ಎಲ್ಲ ಪ್ರಭೇದಗಳು ಅಂದರೆ ಮುಖ್ಯವಾಗಿ ನಾಲ್ಕು ಪ್ರಭೇದಗಳಿವೆ. D N one, D N two, D N three, D N four ಅಂತ. ಈ ನಾಲ್ಕು ಪ್ರಭೇದಗಳು ಭಾರತದಲ್ಲಿ ಕಾಣಿಸಿಕೊಳ್ಳುತ್ತೆ. ಮುಖ್ಯವಾಗಿ ಡಿ ಎನ್ ಒನ್ ಮತ್ತು ಡಿ ಎನ್ ಟೂ ಕಾಣಿಸಿಕೊಳ್ಳುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ದೆಹಲಿಯಲ್ಲಿ ಸುಮಾರು ಹತ್ತು ಸಾವಿರದ ಎರಡುನೂರ ಐವತ್ತೆರಡು dengue ಜ್ವರ ಕಾಣಿಸಿಕೊಂಡವು ಮತ್ತು ಅದರಲ್ಲಿ ನಾಲ್ಕುನೂರ ಇಪ್ಪತ್ತ್ಮೂರು ಜನ ತೀರಿ ಹೋದರು. ಅಂದರೆ ಸುಮಾರು ಐದು ಪರ್ಸೆಂಟ್ನಷ್ಟು ಮೋರ್ಟಾಲಿಟಿ. ಇದೇ ರೀತಿ ಎರಡು ಸಾವಿರದ ಆರರಲ್ಲಿ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಇದು ಕಾಣಿಸಿಕೊಂಡಿತು. ಆವಾಗ ಇನ್ಫೆಕ್ಟ್ ಆದವರ ಸಂಖ್ಯೆ ಅಥವಾ ಸೋಂಕಿತರ ಸಂಖ್ಯೆ ಹನ್ನೆರಡು ಸಾವಿರದ ಮುನ್ನೂರ ಹದಿನೇಳು, ಅದರಲ್ಲಿ ತೀರಿದವರ ಸಂಖ್ಯೆ ಒಂದು ನೂರ ಎಂಬತ್ನಾಲ್ಕು.
ಎರಡು ಸಾವಿರದ ಏಳರಲ್ಲಿ ಐದು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಜನರಿಗೆ ಸೋಂಕು ತಲ ತಗುಲಿದರೆ ಅರವತ್ತೊಂಬತ್ತು ಜನ ತೀರಿ ಹೋದರು. ಮುಖ್ಯವಾಗಿ ಆಡಸ್ ಈಜಿಪ್ಟಿ ಎಂಬ ಹೆಣ್ಣು ಸೊಳ್ಳೆಯಿಂದ ಬರುತ್ತದೆ. ಆದ್ದರಿಂದ ಇದಕ್ಕೆ ಪ್ರೈಮರಿ ವೆಕ್ಟರ್ ಅಂತ ಕರೀತಾರೆ. ಏಡಸ್ ವಂಶದ ಇತರ ಸೊಳ್ಳೆಗಳಾದ ಅಲ್ಬೋಪಿಕ್ಟಸ್, ಪೆಲ್ಯುನೆನ್ಸಸ್ ಮತ್ತು ನಿವೇಯಸ್ನಿಂದನೂ ಇದು ಬರಬಹುದು. ಆದ್ದರಿಂದ ಈ ಸೊಳ್ಳೆಗಳಿಗೆ ಸೆಕೆಂಡರಿ ವೆಕ್ಟರ್ಸ್ ಅಂತ ಕರೀತಾರೆ. ಇದು ಹೆಣ್ಣು ಸೊಳ್ಳೆಯಿಂದ ಯಾಕೆ ಬರುತ್ತೆ? ಇದು ಮೊಟ್ಟೆಯ ಅನ್ನು ಇಡಬೇಕಾದ್ರೆ ಇದಕ್ಕೆ ರಕ್ತದ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಹೆಣ್ಣು ಸೊಳ್ಳೆ ಮಾತ್ರ ಮನುಷ್ಯರಿಗೆ ಕಚ್ಚುತ್ತೆ. ಗಂಡು ಸೊಳ್ಳೆಗಳು ಸಸ್ಯಗಳಿಂದ ಆಹಾರವನ್ನು ಪಡೆದುಕೊಳ್ತವೆ. ಆದ್ದರಿಂದ ಇದು ಹೆಣ್ಣು ಸೊಳ್ಳೆಯಿಂದ ಮಾತ್ರ ಬರುತ್ತೆ. ಆ ಸೊಳ್ಳೆಯ ಹೆಸರು, ಮುಖ್ಯವಾಗಿ ಇರುವಂಥ ಸೊಳ್ಳೆಯ ಹೆಸರು ಆಡಸ್ ಈಜಿಪ್ಟಿ ಅಂತ ಇದರ ಹೆಸರು. ಸರಿಯಾದ ಪರಿಸರ ಸಿಕ್ಕರೆ ಮೊಟ್ಟೆ ಅವಸ್ಥೆಯಿಂದ ಪ್ರೌಢಾವಸ್ಥೆ ತಲುಪಲು ಈ ಸೊಳ್ಳೆಗೆ ಏಳು ದಿವಸ ಸಾಕು. ಮೊಟ್ಟೆಯು ನೀರಿರದೆ, ಅಂದರೆ ನೀರಿನ ನೀರು ಇರದೇನೆ ಸುಮಾರು ಒಂದು ವರ್ಷ ಕಾಲ ಸಜೀವವಾಗಿ ಇರಬಲ್ಲದು. ಮತ್ತೆ ಮಳೆ ಆದಾಗ ನೀರುಗಳ ನೀರು ಸಿಕ್ಕಾಗ ಆ ಮೊಟ್ಟೆ ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ವಯಸ್ಕ ಅವಸ್ಥೆಯಲ್ಲಿ ಇದು ಹದಿನೈದು ದಿನಗಳವರೆಗೆ ಇರುತ್ತದೆ. ವಯಸ್ಕ ಅವಸ್ಥೆಯ ಜೀವಿತಾವಧಿ ಸರಿಸುಮಾರಾಗಿ ಹದಿನೈದು ದಿನ. ಮೊಟ್ಟೆ ಒಂದು ಸಾರಿ ಪರಿಸರಕ್ಕೆ ಬಂದರೆ ನೀರು ಇರದೇ ಸಹಿತ ಇದು ಒಂದು ವರ್ಷ ಕಾಲ ಇರಬಲ್ಲದು. ಒಂದು ವರ್ಷ ನಂತರ ಸಹಿತ ಯಾವಾಗಾದ್ರೂ ನೀರು ಸಿಕ್ಕರೆ, ಮಳೆ ಬಂದರೆ, ಸೊ ಮತ್ತೆ ಅದು ಸೊಳ್ಳೆಯಾಗಿ ಪರಿವರ್ತನೆ ಹೊಂದುತ್ತೆ. ಹದಿನಾರು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ನ ತಾಪಮಾನದಲ್ಲಿ ಸರಿಯಾಗಿ ಬದುಕಬಲ್ಲದು. ಎಲ್ಲೆಲ್ಲಿ ನೀರಿನ ಶೇಖರಣಾ ಸ್ಥಳಗಳಿರ್ತವೆ ಅಥವಾ ನೀರಿನ ತೊಟ್ಟಿ ಇರುತ್ತೆ ಅಥವಾ ಉಪಯೋಗಿಸದೇ ಇರುವಂತಹ ಟೈರ್ ಇರುತ್ತೆ, ಮರದ ಸಣ್ಣ ಸಣ್ಣ ರಂಧ್ರಗಳಲ್ಲಿ ಎಲ್ಲೆಲ್ಲಿ ನೀರು ನಿಲ್ಲಬಹುದು ಅಥವಾ ಸಣ್ಣ ಸಣ್ಣ ಪಾಟ್ಗಳಲ್ಲಿ, ಸಸ್ಯವನ್ನು ಬೆಳೆಸುವಂತಹ ಪಾಟ್ಗಳಲ್ಲಿ ಸಹಿತ ಎಲ್ಲೆಲ್ಲಿ ನೀರು ನಿಲ್ಲಬಹುದು ಅಲ್ಲಿ ಎಲ್ಲವೂ ಸಹಿತ ಸೊಳ್ಳೆಯ ವಂಶಾವೃದ್ಧಿ ಆಗಲಿಕ್ಕೆ ಉಪಯೋಗಕಾರಿಗಳು. ಸೊ ಸೊಳ್ಳೆಯ ವಂಶಾವೃದ್ಧಿಯನ್ನು ತಡೆಯಬೇಕಾದ್ರೆ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳುವುದು ಅತ್ಯಂತ ಅವಶ್ಯಕ. ಇನ್ನು dengue ಫೀವರ್ನ ಲಕ್ಷಣ ಇಲ್ಲಿ ನೋಡಿ. ಡಿ ಎಫ್ ಅಂದರೆ dengue fever, dengue D H F ಅಂದರೆ dengue haemorrhagic fever, D S S ಅಂದರೆ dengue shock syndrome ಅಂತ. ಇದ್ರದ್ದು ಏನು ಲಕ್ಷಣ ಇರುತ್ತೆ ಅಂತ ನೋಡೋಣ. ಮೊದಲ ಬಾರಿಗೆ ಸೋಂಕು ಆವರಿಸಿದಾಗ dengue ಜ್ವರ ಕಾಣಿಸ್ಕೊಳ್ಳುತ್ತೆ. ಅವರಿಗೆ ಇಲ್ಲಿವರೆಗೂ ಇದು ಅರ್ಬೋ ವೈರಸ್ ಬಂದು ದೇಹವನ್ನು ಪ್ರವೇಶಿಸಿನೇ ಇಲ್ಲ, ಇದು ಮೊದಲ ಬಾರಿಗೆ ಪ್ರವೇಶಿಸಿದೆ ಅಂತಂದರೆ ಆವಾಗ ಬರುವಂತಹ ಜ್ವರ ಅದಕ್ಕೆ dengue ಜ್ವರ.
Dengue ಜ್ವರ ಬಂದು ಒಂದು ಸಾರಿ ಗುಣಮುಖ ಹೊಂದಿ ಮತ್ತೆ ಈಗ ನಾನು ಡಿಫ್ರೆಂಟ್ ಸೀರೋ ಟೈಪ್ಸ್ ಇದ್ದಾವೆ ಅಂತ ಹೇಳಿದೆ, D E N one, D N two, D N three, D N four. So ಮೊದಲನೇ ಬಂದದ್ದು one sero type D N one ಅಂತ ತಿಳ್ಕೊಳ್ಳಿ. ಸೊ ಎರಡನೇ ಬಾರಿಗೆ ಸೋಂಕು ಕಾಣಿಸ್ಕೊಂಡ್ರೆ with different sero type D N two ಬಂತಂತ ತಿಳ್ಕೊಳ್ಳಿ. ಅವಾಗ ಏನಾಗುತ್ತೆ, ಅದು dengue fever ಆಗಲ್ಲ, ಅದು dengue haemorrhagic fever ಅಥವಾ dengue shock syndrome ಆಗಿ ವ್ಯಕ್ತವಾಗಬಹುದು. dengue haemorrhagic fever ಅಥವಾ dengue shock syndrome. Haemorrhagic ಅಂದರೆ ರಕ್ತ ಸೋರುವಿಕೆ, ಶಾಕ್ ಸಿಂಡ್ರೋಮ್ ಅಂತಂತಂದರೆ ರಕ್ತದ ಒತ್ತಡ ಕಡಿಮೆ ಆಗುವುದು, ಅವಶ್ಯಕತೆ ಮತ್ತು ಏನು ಸಪ್ಲೈ ಇರುತ್ತೆ ಅದರಲ್ಲಿ ಒಂದು ಡಿಸ್ಪ್ಯಾರಿಟಿ ಕಾಣಿಸ್ಕೊಳ್ಳುತ್ತೆ, ಅದರಿಂದ ಬಿ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಅದು ಶಾಕ್ ಸಿಂಡ್ರೋಮ್. dengue ಫೀವರ್ನ ಲಕ್ಷಣ ಲಕ್ಷಣಗಳು ರೋಗಿ ಹಾಗೂ ರೋಗದ ಬಲಾಬಲ ಮೇಲೆ ನಿರ್ಧರಿಸಿರುತ್ತೆ. ರೋಗದ ಬಲ ಎಷ್ಟಿದೆ ಮತ್ತು ರೋಗಿಯ ಬಲ ಹೇಗೆ ಹೇಗಿದೆ. ರೋಗದ ಬಲ ಅಂತಂದರೆ ಲೋಡ್ ಎಷ್ಟಿದೆ, ವೈರಲ್ ಲೋಡ್ ಎಷ್ಟಿದೆ. ರೋಗಿಯ ಬಲ ಅಂತಂದರೆ ಆತನ ಇಮ್ಯುನೊಲಾಜಿಕಲ್ ರೆಸ್ಪಾನ್ಸ್ ಹೇಗಿದೆ. ಇದರ ಈ ಎರಡು ಅಂಶದ ಮೇಲೆ ರೋಗದ ತೀವ್ರತೆ ಮತ್ತು ಲಕ್ಷಣ ಅವಲಂಬಿಸಿರುತ್ತದೆ. ಪ್ರತಿಯೊಂದು ರೋಗಿಯಲ್ಲಿಯೂ ರೋಗ ಉಂಟಾದಾಗ ಲಕ್ಷಣಗಳು ಅಥವಾ ತೀವ್ರತೆ ಎಲ್ಲ ರೋಗಿಗಳಲ್ಲಿಯೂ ಸಮನಾಗಿ ಇರುವುದಿಲ್ಲ. ಏಕೆಂದರೆ ಇದು ರೋಗ ಮತ್ತು ರೋಗಿಯ ಬಲ ಮತ್ತು ಅಬಲಗಳ ಮೇಲೆ ನಿರ್ಧರಿಸಿರುತ್ತದೆ. ಎರಡರಿಂದ ಏಳು ದಿನಗಳಲ್ಲಿ ಜ್ವರ ಕಾಣಿಸಿಕೊಂಡು ಅದರೊಟ್ಟೊಟ್ಟಿಗೆ ತಲೆನೋವು, ಕಣ್ಣು ನೋವು, ಮೈಕೈ ನೋವು, ಸಂಧಿ ನೋವು, ಮೈಮೇಲೆ ಬೊಬ್ಬೆ ಏಳುವುದು ಇವೆಲ್ಲ ಲಕ್ಷಣಗಳು dengue ಫೀವರ್ನಲ್ಲಿ ಕಾಣಿಸ್ಕೊಳ್ಳುತ್ತೆ. ಜ್ವರದ ಒಟ್ಟೊಟ್ಟಿಗೆ ನಾನು ಹೇಳಿರೋ ಲಕ್ಷಣಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಮೇಲಿನ ಲಕ್ಷಣಗಳಿದ್ದರೆ ಅದು dengue ಜ್ವರ ಇರಬಹುದು ಅಂತ ಹೇಳ್ಬೋದು. ಇನ್ನು dengue haemorrhagic ಫೀವರ್ನಲ್ಲಿ ಏನಿರುತ್ತೆ, ಪಾಸಿಟಿವ್ ಟರ್ನಿಕೆಟ್ ಟೆಸ್ಟ್ ಇರುತ್ತೆ. ಅಂದರೆ ರಕ್ತ ಒತ್ತಡವನ್ನು ಬಿ ಪಿ ಪರೀಕ್ಷಿಸಲಿಕ್ಕೆ ಉಪಯೋಗಿಸುವಂತಹ ಪಟ್ಟ ಅಂದರೆ ಬೆಲ್ಟನ್ನು ಕೈಗೆ ಬಿಗಿದು ಹವೆಯನ್ನು ಅದರೊಳಗೆ ತುಂಬಿ ಐದು ನಿಮಿಷ ಬಿಟ್ಟು ವೀಕ್ಷಿಸಿದಾಗ ಸುಮಾರು ಹತ್ತು ಅಥವಾ ಅದಕ್ಕಿಂತ ಹೆಚ್ಚು ವಿಸ್ತೀರ್ಣದ ಪೆಟೆಚೆ ಅಂದರೆ ಸಣ್ಣ ಸಣ್ಣ ರಕ್ತದ ಬಣ್ಣದ ಕಲೆಗಳು ಕಂಡುಬಂದರೆ ಎಷ್ಟು ಏರಿಯಾದಲ್ಲಿ ಎರಡು ಪಾಯಿಂಟ್ ಐದು ಸ್ಕ್ವೇರ್ ಸೆಂಟಿಮೀಟರ್ ಏರಿಯಾದಲ್ಲಿ ಹತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಸಣ್ಣ ಸಣ್ಣ ರಕ್ತ ಸೋರಿರುವ ಕಲೆಗಳು ಕಂಡು ಬಂದಲ್ಲಿ ಅದು ಪಾಸಿಟಿವ್ ಟರ್ನಿಕೆಟ್ ಟೆಸ್ಟ್ ಅಂತ ಕರಿತೇವೆ. ಇದು ಟೆಸ್ಟ್ ಎಲ್ಲ ಪಾಸಿಟಿವ್ ಇದ್ದರೆ ಅದು dengue haemorrhagic fever ಇರಬಹುದು. ಪೆಟಿಜಿಯೆ, ಎಕಿಮೋಸಿಸ್ ಮತ್ತು ಪರ್ಪುರ ಅಂದರೆ ರಕ್ತ ಸೋರುವಿಕೆ ವಿವಿಧ ಲಕ್ಷಣಗಳು ಇವು. ಚರ್ಮದ ಕೆಳಗಡೆ ರಕ್ತ ಸೋರಿರುವ ಕಲೆಗಳು ಕಾಣಿಸಿಕೊಳ್ಳಬಹುದು. Bleeding from mucosa, G I tract, injection site and other sites ಅಂತಂದರೆ ಬಾಯಿಯಿಂದ ಅಥವಾ ಗುದದ್ವಾರದಿಂದ ರಕ್ತಸ್ರಾವ ಆಗುವುದು, ಅಥವಾ ಹಲ್ಲುಗಳ ಸಂದು ವಸಡಿಯಿಂದ ರಕ್ತಸ್ರಾವವಾಗುವುದು, ಹಲ್ಲು ತಿಕ್ತಾ ಇರಬೇಕಾದ್ರೆ ರಕ್ತ ಬರುವುದು, ಅಥವಾ ಎಲ್ಲಾದರೂ ಮಾಂಸಗಳಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದರೆ ಆ ಇಂಜೆಕ್ಷನ್ ಕೊಟ್ಟಂಥ ಸ್ಥಳಗಳಿಂದ ರಕ್ತ ಹೊರಗಡೆ ಬರುವುದು, ಅಥವಾ ಇತರೆ ಸ್ಥಳಗಳಿಂದ ರಕ್ತ ಸೋರುವುದು, ಇದು dengue ಹೆಮರೇಜಿಕ್ ಫೀವರ್ನ ಲಕ್ಷಣ ಆಗಬಹುದು. ಪ್ಲೇಟ್ಲೆಟ್ ರಕ್ತ ಕಣಗಳಲ್ಲಿ ಮೂರು ರಕ್ತ ಕಣಗಳು, ಒಂದು ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಮತ್ತು ಪ್ಲೇಟ್ಲೆಟ್ಸ್ ಅಂತ. ಈ ಪ್ಲೇಟ್ಲೆಟ್ನ ಸಂಖ್ಯೆ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ, ಅಂದರೆ ಒಂದೂವರೆ ಲಕ್ಷ ಆದಷ್ಟು ಇದು ಸಾಮಾನ್ಯವಾಗಿ ಒಂದು ಕ್ಯೂಬಿಕ್ಸ್ ಎಮ್ ಎಮ್ನ ಏರಿಯಾದಲ್ಲಿ ಇರುತ್ತೆ. ಇದು ಒಂದು ಲಕ್ಷಕ್ಕಿಂತ ಕೆಳಗಡೆ ಬಂದರೆ ಅದರ ಒಟ್ಟೊಟ್ಟಿಗೆ ಇತರ ಲಕ್ಷಣಗಳಿದ್ದರೆ ಅದು dengue haemorrhagic fever ಆಗಿ ಕನ್ವರ್ಟ್ ಆಗ್ಬೋದು. ಆಮೇಲೆ ನೋಡಿ, ಎಲ್ಲಾದರೂ ಗಾಯವಾದಾಗ ಮೊದಲು ಬರುವುದು ರಕ್ತ. ಆ ರಕ್ತ ನಿಂತ ಮೇಲೆ ಆ ಗಾಯದಿಂದ ಸ್ರವಿಸ ಸ್ರವಿಸಲ್ಪಡುವ ನೀರಿನಂಥ ಅಂಶಕ್ಕೆ ಅದು ಪ್ಲಾಸ್ಮಾ ಅಂತ ಹೇಳ್ತಾರೆ. ರಕ್ತದಲ್ಲಿ ಇರುತ್ತೆ ನೀರಿನಂಥ ಅಂಶ. ಈ ರಕ್ತದಲ್ಲಿ ಇರುವಂತಹ ರಕ್ತ ಕಾರ್ಪಸಲ್ಸ್ ಅಂದರೆ ರಕ್ತ ಜೀವಕೋಶಗಳನ್ನು ಬಿಟ್ಟು, ಆರ್ ಬಿ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಲೆಟನ್ನು ಬಿಟ್ಟು ನೀರಿನಂತೆ ಇರುವಂತಹ ಅಂಶ ಇದು ರಕ್ತನಾಳಗಳಿಂದ ಸೋರಿ ಹೊಟ್ಟೆಯಲ್ಲಿ ಶೇಖರಣೆಯಾಗುವುದು ಅಥವಾ ಎದೆಯಲ್ಲಿ ಶೇಖರಣೆಯಾಗುವುದು ಆಗತ್ತೆ. ಇದರಿಂದ ಏನಾಗತ್ತೆ, ಹೆಮಟೋಕ್ರಿಟ್ ಅಂತ ಒಂದು ಅಂಶ ಜಾಸ್ತಿಯಾಗಿ ತೋರಿಸುತ್ತೆ ರಕ್ತ ಪರೀಕ್ಷೆ ಮಾಡಿದಾಗ. ಸೊ ಈಗ ನೀರಿನ ಎದೆಯಲ್ಲಿ ಸೋರಿಕೊಂಡ್ರೆ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ಬೋದು, ಹೊಟ್ಟೆಯಲ್ಲಿ ಸೋರಿಕೊಂಡ್ರೆ ಅದು ಹೊಟ್ಟೆ ಉಬ್ಬುಸ ಬರ್ಬೋದು. ಈ ಎಲ್ಲ ಲಕ್ಷಣಗಳು ಸಹಿತ ಅದರ ಒಟ್ಟೊಟ್ಟಿಗೆ ಇತರ ಲಕ್ಷಣಗಳು ಒಟ್ಟೊಟ್ಟಿಗೆ ಇದು dengue haemorrhagic ಫೀವರ್ನಲ್ಲಿ ಕಂಡುಬರುತ್ತೆ. dengue haemorrhagic ಫೀವರ್ನಲ್ಲಿ dengue ಫೀವರ್ನ ಲಕ್ಷಣದ ಒಟ್ಟೊಟ್ಟಿಗೆ ಇವೆಲ್ಲ ಇತರ ಲಕ್ಷಣಗಳು, ಈಗ ನಾನೇನು ಹೇಳಿದೆ ಈ ಇತರ ಲಕ್ಷಣಗಳು ಅದರಲ್ಲಿ ಕಂಡುಬರುತ್ತೆ. ಇನ್ನು dengue shock syndrome ಅಂದ್ರೇನು? dengue haemorrhagic ಫೀವರ್ನ ಏನು ಲಕ್ಷಣ ಹೇಳಿದೆ ಅದರ ಒಟ್ಟೊಟ್ಟಿಗೆ ಹೈಪೋಟೆನ್ಷನ್ ಅಂದರೆ ರಕ್ತದ ಒತ್ತಡ ಕಡಿಮೆ ಆಗುತ್ತೆ, ಅಂದರೆ ಬಿ ಪಿ ಕಡಿಮೆ ಆಗುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ. ಸೊ ಯಾಕೆ ಕಡಿಮೆ ಆಗುತ್ತೆ? ಯಾಕಂದರೆ ರಕ್ತನಾಳಗಳಿಂದ ಇರುವಂತಹ ನೀರಿನ ಅಂಶ ಹೊರಗಡೆ ಸೋರುವುದರಿಂದ, ಹೊರಗೆ ಅಂದರೆ ರಕ್ತನಾಳವನ್ನು ಬಿಟ್ಟು ಹೊರಗಡೆ ಬರೋದರಿಂದ, ಇತರ ಪ್ರದೇಶಗಳಲ್ಲಿ ಶೇಖರಣೆ ಆಗುವುದರಿಂದ ರಕ್ತದ ಕೊರತೆ ಉಂಟಾಡಿ ಉಂಟಾಗಿ ರಕ್ತ ಟಾರ್ಗೆಟೆಡ್ ಏರಿಯಾದಲ್ಲಿ ರೀಚ್ ಆಗೋದಿಲ್ಲ. ಇದರಿಂದಾಗಿ ಏನಾಗತ್ತೆ, ರಕ್ತ ಒತ್ತಡ ಕಡಿಮೆ ಆಗತ್ತೆ. ಕೋಲ್ಡ್ ಆ್ಯಂಡ್ ಕ್ಲಾಮಿ ಸ್ಕಿನ್, ಚರ್ಮದ ತಾಪಮಾನ ಕಡಿಮೆ ಆಗತ್ತೆ. ಪೇಷಂಟು ಅಂದರೆ ರೋಗಿ ರೆಸ್ಟ್ಲೆಸ್ ಆಗ್ತಾನೆ. ಈ ಒಂದು dengue ಜ್ವರ ಕಂಡು ಬಂದಲ್ಲಿ ಏನೇನೆಲ್ಲ ಪರೀಕ್ಷೆ ಮಾಡ್ಬೋದು?
ಮುಂಚಿನ ಕಾಲದಲ್ಲಿ ತುಂಬ ಬೇರೆ ಬೇರೆ ಪರೀಕ್ಷೆಗಳು ಹುಟ್ಕೊತ ಬಂತು. ಸೊ ಈಗ ಸದ್ಯದ ಅವಸ್ಥೆಯಲ್ಲಿ ಮುಖ್ಯವಾಗಿ ನಾವು ಪರೀಕ್ಷೆ ಮಾಡುವುದು ಎನ್ ಎಸ್ ಒನ್ ಅಂತ, I G M ಮತ್ತು I G G ಅಂತ. ಎನ್ ಎಸ್ ಒನ್ ಅಂತಂದರೆ ಇದು ನಾನ್ ಸ್ಟ್ರಕ್ಚರಲ್ ಒನ್ ಪ್ರೋಟೀನ್ ಅಂತ ಕರಿತೇವೆ. ಇದು dengue ಜ್ವರ, dengue ವೈರಸ್ನಿಂದ ಸೋಂಕಿತ ಆದಂತಹ ಜೀವಕೋಶಗಳು ಈ ಒಂದು ಪ್ರೋಟೀನನ್ನು ಸೆಕ್ರೇಟ್ ಮಾಡ್ತವೆ. ಅಂದರೆ ಈ ಪ್ರೋಟೀನನ್ನು ಹೊರಸೂಸ್ತವೆ. ಸೊ ರಕ್ತದಲ್ಲಿ ಈ ಪ್ರೋಟೀನ್ ಕಂಡು ಬಂದರೆ ನಾವು ಡಿ ಎನ್ ವೈರಸ್ ಇನ್ಫೆಕ್ಟೆಡ್ ಸೆಲ್ಸ್ನಿಂದ ಏನು ಬಂದಂತಹ non structural protein one N S one ಅಂತ ಕರಿತೇವೆ. ಇದು ಕಂಡು ಬಂದರೆ dengue ಜ್ವರ ಸದ್ಯದಲ್ಲೇ ಇನ್ಫೆಕ್ಟ್ ಸೋಂಕಿತ ಆಗಿದೆ ಅಂತ ಹೇಳ್ಬೋದು. I G M ಅಂತ ಹೇಳ್ತೇವೆ. ಇದು ನಮ್ಮ ಜೀವಕ್ಕೂ ನಮ್ಮ ದೇಹದಲ್ಲಿ ಸೋಂಕು ಉಂಟಾದಾಗ ಅದರ ವಿರುದ್ಧ ಹೋರಾಡಲಿಕ್ಕೆ ನಮ್ಮ ದೇಹದಲ್ಲಿ ಏನೊಂದು ಇಮ್ಯುನೋಗ್ಲೋಬಿನ್ಸ್ ಉತ್ಪತ್ತಿ ಆಗುತ್ತೆ, ವ್ಯಾಧಿ ಕ್ಷಮತ್ವ ಉತ್ಪತ್ತಿ ಆಗುತ್ತೆ. ಅದರಲ್ಲಿ ಎರಡು ಥರನಾಗಿ, ಒಂದು I G M ಮತ್ತು I G G ಅಂತ. I G M ಏನಾಗುತ್ತೆ, ಇದು ಸುಮಾರು ಎರಡು ಅಥವಾ ನಾಲ್ಕನೇ ದಿವಸದಲ್ಲಿ ನಮಗೆ ಇದು ಉತ್ಪತ್ತಿ ಆಗಿಬಿಡತ್ತೆ. I G G ಏನಾಗುತ್ತೆ, ಸುಮಾರು ಒಂದು ಹದಿನಾಲ್ಕು ದಿವಸದ ನಂತರ ಉತ್ಪತ್ತಿ ಆಗುತ್ತೆ. ಸೊ ಆದುದರಿಂದ ಈ ದೇಹ dengue ಜ್ವರ ವಿರುದ್ಧ ಹೋರಾಡುವಂಥ ಶಕ್ತಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅಂತ ಇದರ ಅರ್ಥ ಏನು, dengue ಜ್ವರ ನಮಗೆ ಬಂದಿದೆ ಅಂತ ಅರ್ಥ ಆಗುತ್ತೆ. ಇದು ಇಂಡೈರೆಕ್ಟ್ ಮೆಥಡ್, ಇದೊಂದು ಇಂಡೈರೆಕ್ಟ್ ಮೆಥಡ್ನಿಂದ ಕಂಡುಕೊಳ್ಳುವಂಥ ಪದ್ಧತಿ. I G ಎಮ್ನಲ್ಲಿದ್ದರೆ ಇದು ಪ್ರೈಮರಿ ಇನ್ಫೆಕ್ಷನ್ ಇದೆ, ಇವಾಗಲೇ ಇನ್ಫೆಕ್ಷನ್ ಆಗಿದೆ, ಇತ್ತಿತ್ತಲಾಗಿ ಇನ್ಫೆಕ್ಷನ್ ಆಗಿದೆ. I G G positive ಬಂತಂತಂದರೆ ಇದು ಪರ್ಸಿಸ್ಟಿಂಗ್ ಇನ್ಫೆಕ್ಷನ್ ಅಥವಾ ಲಾಂಗ್ ಪೀರಿಯಡ್ನಿಂದ ಇದೆ, ಮುಂಚೆ ಒಂದ್ಸಲ dengue ಆಗಿ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ಸಾಮಾನ್ಯವಾಗಿ I G M ಇರುತ್ತೆ, ಐದನೇ ದಿವಸ ಪಾಸಿಟಿವ್ ಬರುತ್ತೆ. ಕೆಲವು ಕೆಲವು ಜನರಲ್ಲಿ ಎರಡರಿಂದ ನಾಲ್ಕನೇ ದಿವಸನೂ ಪಾಸಿಟಿವ್ ಬರ್ಬೋದು. ಕೆಲವು ಜನರಲ್ಲಿ ಏಳರಿಂದ ಎಂಟು ದಿವಸ ಆದರೂ ಪಾಸಿಟಿವ್ ಕಾಣಿಸಿಕೊಳ್ಳದೇ ಇರಬಹುದು. ಇದು ಒಂದು ಸಾರಿ ದೇಹದಲ್ಲಿ ಉತ್ಪತ್ತಿ ಆದರೆ ಸುಮಾರು ತೊಂಬತ್ತು ದಿವಸ ದೇಹದಲ್ಲಿ ಇರುತ್ತೆ. ಯಾವುದು? I G M. ಸಾಮಾನ್ಯವಾಗಿ ಐದನೇ ದಿವಸ ನಂತರ ಇದು I G M positive ಬರುತ್ತೆ. I G G ಏನಿರುತ್ತೆ, ಇದು ಹದಿನಾಲ್ಕು ದಿವಸ ನಂತರ ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಇದು ಜೀವನ ಪರ್ಯಂತರ ಒಂದು ಸಾರಿ dengue ಬಂದು ಹೋದರೆ I G G for dengue ಪಾಸಿಟಿವೇ ಇರುತ್ತೆ. ಸೊ ನಾನು ಮುಂಚೆನೇ ಹೇಳಿದೆ, ಫಸ್ಟ್ ಟೈಮ್ ನಿಮಗೆ ಇನ್ಫೆಕ್ಷನ್ ಆದರೆ dengue fever ಬರುತ್ತೆ. ತದನಂತರ ಇನ್ಫೆಕ್ಷನ್ ಆದರೆ dengue haemorrhagic fever ಅಥವಾ dengue shock ಸಿಂಡ್ರೋಮ್ಗೆ ಹೋಗಬಹುದು. ಅದು ಇದು ಫಸ್ಟ್ ಟೈಮ್ ಆಗಿದೆಯಾ ಅಥವಾ ಇದು ಸೆಕೆಂಡ್ರಿ ಇನ್ಫ ಸೆಕೆಂಡ್ ಟೈಮ್ ಇನ್ಫೆಕ್ಷನ್ ಆಗಿದೆಯಾ ಅಂತ ಕಂಡುಕೊಳ್ಳಲಿಕ್ಕೆ ನಮಗೆ ಇದು I G G help ಮಾಡುತ್ತೆ.
ಇನ್ನು ಚಿಕಿತ್ಸೆಗೆ ಬಂದರೆ ವಿಶ್ರಾಂತಿ ಅತ್ಯಂತ ಅವಶ್ಯಕ. ದೇಹವನ್ನು ಒದ್ದೆ ಬಟ್ಟೆಯಿಂದ ಒರೆಸ್ತಾ ಇರಬೇಕು. ದೇಹದ ಉಷ್ಣತೆಯನ್ನು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಕೆಳಗೆ ಇರಿಸ್ಕೋಬೇಕು, ಅಂದರೆ ಹಂಡ್ರೆಡ್ ಫ್ಯಾರನ್ಹೀಟ್ಗಿಂತ ಕೆಳಗಡೆ ಇರಿಸ್ಕೋಬೇಕು. ಅತಿಯಾದ ಬೆವರು ಮತ್ತು ವಾಂತಿ ಆದಲ್ಲಿ ಓ ಆರ್ ಎಸ್ ಸೇವನೆಯನ್ನು ಕೊಡ್ಬೋದು. ಬೆವರಿನಿಂದ ಮತ್ತು ವಾಂತಿಯಿಂದ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ. ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ನಾವು ಓ ಆರ್ ಎಸ್ನ ಕೊಡ್ಬೋದು. ಪ್ಲೇಟ್ಲೆಟ್ ಕಡಿಮೆ ಆಗ್ತಾ ಇದ್ದರೆ ನಾವು ಪಪ್ಪಾಳೆ ಎಲೆಯ ರಸವನ್ನು ಒಂದು ಅಥವಾ ಎರಡು ಚಿಟಿಕಿ ಉಪ್ಪು ಹಾಕಿ, ಪಪ್ಪಾಳೆ ಎಲೆಯನ್ನು ತೊಗೊಂಡ್ಬಿಟ್ಟು ಅದನ್ನು ಟ್ರ್ಯಾಚುರೇಟ್ ಮಾಡಿ, ಅಂದರೆ ರುಬ್ಬಿ ಅದನ್ನು ಒಂದು ಒಳ್ಳೆಯ ಬಟ್ಟೆಯಿಂದ ಶೇಖರಿಸಿಕೊಂಡು ಅದನ್ನು ಹಿಂಡಿದಾಗ ರಸ ಹೊರಡುತ್ತೆ. ಅದರಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡೋದ್ರಿಂದ ಪ್ಲೇಟ್ಲೆಟ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. dengue haemorrhagic fever ಮತ್ತು dengue ಶಾಕ್ ಸಿಂಡ್ರೋಮ್ನ ಹೇಗೆ ನಾವು treatment ಮಾಡಬೇಕು ಅಂತ, ಹೆಮೊರೇಜಿಕ್ ಫೀವರ್ ಶಾಕ್ ಸಿಂಡ್ರೋಮ್ ಇದ್ದರೆ ದೇಹಕ್ಕೆ ಸಲೈನನ್ನು ಅಂದರೆ ಏನು I V ಫ್ಲೂಯಿಡ್ನ ಅವಶ್ಯಕತೆ ಇರುತ್ತೆ. Six M L per K G per hour ಸ್ಪೀಡ್ನಲ್ಲಿ ನಾವು ಕೊಡ್ಬೋದು. ಇಂಪ್ರೂವ್ಮೆಂಟ್ ಆದರೆ ಸೊ ನಾವು ಕಡಿಮೆ ಮಾಡಿಬಿಟ್ಟು ಇದನ್ನ ಸ್ಟಾಪ್ ಮಾಡ್ಬೋದು. ಇಂಪ್ರೂವ್ಮೆಂಟ್ ಇರದೇ ಇದ್ದರೆ ಸೊ I V fluid ಅಂದರೆ ಇಂಟ್ರಾವೆನಸ್ ಫ್ಲೂಯಿಡ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳುತ್ತೆ. ಇಂಪ್ರೂವ್ಮೆಂಟ್ ಆದರೆ ಮತ್ತೆ ಸ್ಟಾಪ್ ಮಾಡುತ್ತೆ. ಇಂಪ್ರೂವ್ಮೆಂಟ್ ಆಗದೇ ಇದ್ದರೆ ಹೆಮ್ಟೋಕ್ರಿಟ್ ಅಂತ ನೋಡುತ್ತೆ. C B C complete blood ಕೌಂಟಲ್ಲಿ ಹೆಮ್ಟೋಕ್ರಿಟ್ ಅಂತ ಬರುತ್ತೆ. ಹೆಮ್ಟೋಕ್ರಿಟ್ನ ನೋಡಿಬಿಟ್ಟು ಹೆಮ್ಟೋಕ್ರಿಟ್ ಜಾಸ್ತಿ ಆಗ್ತಾ ಇದ್ದರೆ ಸೊ ಡೆಕ್ಸ್ಟ್ರಾನ್ ಅಂತ ಒಂದು ಕೊಲಾಯ್ಡಲ್ ಫ್ಲೂಯಿಡನ್ನು ಹಾಕೋಬೋ ಹಾಕ್ತಾರೆ. ಸೊ ಹೆಮ್ಟೋಕ್ರಿಟ್ ಫಾಲ್ ಆಗ್ತಾ ಇದ್ದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಸೊ ಇದಿಷ್ಟೇ ಚಿಕಿತ್ಸೆ ಅಲ್ಲ, ರೋಗಿಯ ಅವಸ್ಥೆಗೆ ಅನುಗುಣವಾಗಿ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ರಕ್ತದ ಒತ್ತಡ ಜಾಸ್ತಿ ಮಾಡಲಿಕ್ಕೆ, ಆಮೇಲೆ ಮೂತ್ರದ ಪ್ರಮಾಣವನ್ನು ಮೇಂಟೈನ್ ಮಾಡಲಿಕ್ಕೆ ಮತ್ತು ಉಸಿರಾಟ ತೊಂದರೆ ಸರಿ ಮಾಡ್ಕೊಳ್ಳಿಕ್ಕೆ ಬೇರೆ ಬೇರೆ ಚಿಕಿತ್ಸೆಗಳಿದ್ದಾವೆ. ಸೊ ಅವೆಲ್ಲವನ್ನು ನಮ್ಮ ಒಂದು ಏರಿಯಾ ಆಫ್ ಇಂಟ್ರೆಸ್ಟ್ನಿಂದ ಹೊರಗಡೆ ಹೋಗ್ತಾ ಇದೆ. ಸೊ ಅದೆಲ್ಲ ಇದು ಇಲ್ಲಿ ವಿಶ್ಲೇಷಿಸುವುದು ಅವಶ್ಯಕತೆ ಅನ್ನಿಸ್ತಾ ಇಲ್ಲ ನನಗೆ. ಆದ್ದರಿಂದ ಇದೊಂದು ಕಿರು ಮಾಹಿತಿ. ಒಂದು ರೋಗಿಯನ್ನು ಡಿಸ್ಚಾರ್ಜ್ ಮಾಡಲಿಕ್ಕೆ ಯಾವಾಗ ಆತ ಹುಷಾರಾಗಿದ್ದಾನೆ ಅಂತ ಹೇಳ್ಬೋದು ಅಂತಂದರೆ, ಒಂದು ಇಪ್ಪತ್ನಾಲ್ಕು ತಾಸು ಇವತ್ತು ಜ್ವರ ಬಂದಿರಬಾರ್ದು, ಚೆನ್ನಾಗಿ ಹಸಿವಾಗ್ತಾ ಇರಬೇಕು, ಮೂತ್ರ ವಿಸರ್ಜನೆ ಸರಿ ಇರಬೇಕು, ಅಂದರೆ ಸರಿಯಾದ ಪ್ರಮಾಣದಲ್ಲಿ ಮೂತ್ರ ವಿಸರ್ಜನೆ ಆಗ್ತಾ ಇರಬೇಕು. ಆಮೇಲೆ ಶಾಕ್ನಿಂದ ರಿಕವರಿ ಆಗಿ, ಶಾಕ್ನಿಂದ ಏನಾದ್ರು ಬಿ ಪಿ ಕಡಿಮೆ ಆಗಿದ್ದರೆ, ಸೊ ಬಿ ಪಿ ಕಡಿಮೆ ಆಗಿ ಸರಿ ಆದಮೇಲೆ ಸುಮಾರು ಎರಡರಿಂದ ಮೂರು ದಿವಸ ಮತ್ತೆ ಹಾಸ್ಪಿಟಲಲ್ಲಿ ಇರಬೇಕಾಗತ್ತೆ. ಪ್ಲೇಟ್ಲೆಟ್ ಕೌಂಟ್ ಮಿನಿಮಮ್ ಫಿಫ್ಟಿ ತೌಸಂಡ್ಗಿಂತ ಜಾಸ್ತಿ ಇರಬೇಕು. ಸೊ ಇದಿಷ್ಟು ಸ್ನೇಹಿತರೆ ಕಿರು ಮಾಹಿತಿ dengue ಜ್ವರದ ಬಗ್ಗೆ. ತಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಅಥವಾ ಅವಶ್ಯಕ ಅನಿಸಿದಲ್ಲಿ ಇತರರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.